ಚಾಮರಾಜನಗರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯು ಸಾರ್ವಜನಿಕರ ಆರೋಗ್ಯ ರಕ್ಷಣೆಗಾಗಿ ಮೂವತ್ತಾರು ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳನ್ನು ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನ ಮಾಡುತ್ತಿದೆ ಎಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾ ಚಿದಂಬರ ತಿಳಿಸಿದರು ನಗರದ ಜಿಲ್ಲಾಡಳಿತ ಭವನದಲ್ಲಿರುವ ಜಿಲ್ಲಾ ತರಬೇತಿ ಸಂಸ್ಥೆ ಸಭಾಂಗಣದಲ್ಲಿಂದು ಜಿಲ್ಲಾಡಳಿತ ಜಿಲ್ಲಾ ಪಂಚಾಯತ್ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ಆರೋಗ್ಯ ಇಲಾಖೆಯ ಕಾರ್ಯಕ್ರಮಗಳ ಕುರಿತು ಮಾಧ್ಯಮ ಪ್ರತಿನಿಧಿಗಳಿಗೆ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಾಗಾರದಲ್ಲಿ ಅವರು ಮಾತನಾಡಿದರು ಈ ಸಂದರ್ಭದಲ್ಲಿ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕ ಎ ರಮೇಶ್ ಕ್ಷಯ ರೋಗ ನಿರ್ಮೂಲನಾಧಿಕಾರಿ ಡಾ ರವಿಕುಮಾರ್ ಜಿಲ್ಲಾ ಕುಷ್ಠರೋಗ ನಿರ್ಮೂಲನಾಧಿಕಾರಿ ಡಾ ಚಂದ್ರಶೇಖರ್ ಆಸಿಹೆಚ್ ಅಧಿಕಾರಿ ಡಾ ಮಂಜುನಾಥ್ ಜಿಲ್ಲಾ ಸರ್ವೆಲೆನ್ಸ್ ಅಧಿಕಾರಿ ಡಾ ಸುರೇಶ್ ಆರೋಗ್ಯ ಶಿಕ್ಷಣಾಧಿಕಾರಿ ದೊರೆಸ್ವಾಮಿ ನಾಯಕ್ ಇತರರು ಹಾಜರಿದ್ದರು ವರದಿ ಮಣಿಕಂಠ ನಾಯಕ್ ಚಾಮರಾಜನದರ ಜೊತೆಗೆ ಈ ಅನಲೈಸ್ ಮಾಡ್ಕೊಂಡು ಬಂತು ಅಂತ ಅಂದಾಗ ಇದೆಲ್ಲ ಸೊ ಅದನ್ನು ಆ ವಿಚಾರದಲ್ಲಿ ನಾವು ಒಂದು ಸೋಫಕ್ಕೆ ಇದನ್ನ ಆಗುತ್ತೆ ಸೊ ಹಾರ್ಟ್ ಫ್ರೆಜೈಲ್ ಅಷ್ಟು ಈಸಿ ಅಲ್ಲ ಇಟ್ ಫಾರ್ ಗ್ರಾಂಟೆಡ್ ತಗೊಳಕಾಗಲ್ಲ ಸೊ ನಾವು ಅದಕ್ಕೆ ಅದಕ್ಕೆ ಅದು ಹುಟ್ಟು ತಿನ್ನದಿಲ್ಲ ದಿನ ತನಕ ಮೂರು ವರ್ಷ ಇದ್ರು ವಿತೌಟ್ ರೆಸ್ಟ್ ಹೊಡಿತದೆ ಯಾರಾದರೂ ಒಂದು ಸಾಧ್ಯ ತರ ಅದು ಯಾವತ್ತು ನಂಗೆ ಸುಸ್ತಾಯಿತು ಇನ್ನೊಂದು ಇನ್ನೊಂದು ಹೇಳೋದು ಇಲ್ಲ ಅದು ಹೇಳೋಕ್ಕೆ ಸ್ಟಾರ್ಟ್ ಆದರೆ ಮುಗಿದೋಯ್ತು ಎಷ್ಟು ಗಾಬರಿ ಆಗುತ್ತೆ ಇಲ್ಲ ಆಟ ಹೊಡ್ಕೊಳ್ತಾ ಇತೆ ನಮ್ಗೆ ಗೊತ್ತಿಲ್ಲ ಸೊ ಅದು ಗೊತ್ತಾಯ್ತು ಅಂತ ಅಂದ್ರೆ ಆಟ್ ಹೊಡ್ಕೊಳ್ತಾ ಇರೋದು ಗೊತ್ತಾಯ್ತು ಅಂತಂದ್ರೆ ವಿಜಯದೇವ ಹಾಸ್ಪಿಟ್ಲು ಮಲ್ಲಿಗೆ ಇರ್ತೀವಿ ಇಷ್ಟೇನೇ ಅದು ಇರೋಂಥವ್ರು ಅಲ್ಲಿಗೆ ಪೋಸ್ಟ್ ಮಾಡಿರ್ತಾರೆ ನಮ್ಮಲ್ಲಿ ಇನ್ನೂರ ಐವತ್ತೊಂದು ಆ ರೀತಿ ಇತ್ತು ಅಂತಂದ್ರೆ ಇನ್ನೂರ ಇಪ್ಪತ್ತೊಂದಕ್ಕೆ ಅವಕಾಶ ಕೊಟ್ಟಿದ್ದಾರೆ ಐನೂರ ಇಪ್ಪತ್ತೊಂದರಲ್ಲಿ ಮೂವತ್ತು ಜನ ಖಾಲಿಯನ್ನು ಅಂದ್ಬಿಟ್ಟರೆ ನೂರ ಎಂಬತ್ತು ನೂರ ಎಂಬತ್ತಾರು ನಮ್ಗೀಗಿತ್ತು ಸೊ ಇದು ಸ್ಟ್ರಕ್ಚರ್ ಆಶಾದಿಂದ ಹಿಡಿದು ಟಾಪ್ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಗೆ ನಮ್ಮದು ಹೆಲ್ತ್ ಡಿಪಾರ್ಟ್ಮೆಂಟ್ ಇಲ್ಲಿ ಬಂದಾಗ ಡಿಸ್ಟಿಕ್ ಲೆವೆಲ್ ಅಲ್ಲಿ ಬಂತು ಅಂದಾಗ ಪ್ರೋಗ್ರಾಮ್ ಆಫೀಸರ್ಸ್ ಅಂತ ಬಂದಾಗ ನಮ್ದು ಎರಡು ಒಂದು ಪ್ರಿವೆಂಟಿವ್ ಒಂದು ಕ್ಯೂರೇಟಿವ್ ಕ್ಯೂರೇಟಿವ್ ಅಂತ ಬಂದಾಗ ಕಾಯಿಲೆ ಬಂದು ಔಷಧಿ ಕಂಡು ಹಿಡಿದು ಅದಕ್ಕೆ ಬೇಕು ಅವಕಾಶ ಅಂದ್ರೆ ಅವಶ್ಯಕತೆ ಇತ್ತು ಅನ್ನೋದಾಯ್ತು ಅಂತಂದ್ರೆ ಪರೀಕ್ಷೆ ಮಾಡಿಸೋದ್ ಸಾಮಾನ್ಯವಾಗಿ ಎಲ್ಲದಕ್ಕೂ ಪರೀಕ್ಷೆಗಳು ಅವಶ್ಯಕತೆ ಇಲ್ಲ ಅಂದ್ರೆ ಇನ್ವೆಸ್ಟಿಗೇಷನ್ ಅವಶ್ಯಕತೆ ಇಲ್ಲ ಯಾರಿಗೆ ಕ್ಲಿನಿಕಲ್ ಕ್ರಿಪ್ ಚೆನ್ನಾಗಿರುತ್ತೆ ಯಾರ ಯಾವ ಡಾಕ್ಟರ್ ಅಥವಾ ಫಿಸಿಷಿಯನ್ಗೆ ಹಿಸ್ಟ್ರಿ ತಿಳ್ಕೊಂಡು ತಾಳ್ಮೆ ಇದ್ದು ಹಿಸ್ಟ್ರಿ ತಿಳ್ಕೊಂಡು ಅವ್ರನ್ನ ಕರೆಕ್ಟಾಗಿ ಆಗಿ ಟು ಎಕ್ಸಾಮಿನೇಷನ್ ಮಾಡಿ ನಾವು ಹೇಳ್ತೀವಿ ನಮ್ಮ ನಾಲ್ಕು ಪ್ಯಾಟ್ರನ್ ಹೇಳ್ತೀವಿ ಸಾಕಷ್ಟು ಅಲ್ಲಿ

को कर रहा है